ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದಿರಿ? ಆರಾಮದಿರ ಅಂತ ತಿಳ್ಕೊತೀನಿ ನೋಡ್ರಿ. ನಾನು ಕೂಡ ಆರಾಮದೀನಿ ರೀ. ಬರ್ರಿ, ಇವತ್ತು ಪಾಲಕ್ ಸೊಪ್ಪಿನಿಂದ ಪರೋಟ ಮಾಡುವಂಥ ವಿಧಾನವನ್ನು ಹೇಳ್ಕೊಡ್ತೇನೆ ರೀ ಮಕ್ಕಳಿಗೋಸ್ಕರ. ಹಂಗರಿ ಮಾಡ್ಕೋತ ಇದ್ರಾಗ ಏನೇನು ಬಿಡ್ ಬೆನಿಫಿಟ್ಸ್ ಐತಂತ ಹೇಳ್ಕೊತ ಹೋಗ್ಕೊಂಡು ನೋಡ್ರಿ. ಪಾಲಕ್ ಸೊಪ್ಪಿನ್ಯಾಗ ರೀ ವಿಟಮಿನ್ ಸಿ ಐತ್ರಿ. ಮಕ್ಕಳಿಗೆ ರೀ ಜೀರ್ಣಕ್ರಿಯೆ ಚಲೋ ಆಗ್ತೈತ್ರಿ. ಹಾಗ ಎದೆ ಹಾಲು ರೀ ಕುಡಿಸುವಂತಹ ತಾಯಂದ್ರಿಗೆ ರೀ ಎದೆ ಹಾಲು ಜಾಸ್ತಿ ಆಗ್ತೈತ್ರಿ. ಹಾಗೂ ಮಲಬದ್ಧತೆಯನ್ನು ದೂರ ಮಾಡ್ತೈತ್ರಿ. ಬೇಸಿಗೆಯಲ್ಲಿ ಇದ್ರ ಜ್ಯೂಸ ತುಂಬ ಉಪಯೋಗ ರೀ. ಇದರಲ್ಲಿ ಏನೇನು ಹಾಕಬೇಕಪ್ಪ ಅಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಅಜ್ವಾನ, ಬೆಳ್ಳುಳ್ಳಿ, ಉಪ್ಪು ಹಾಕ್ರಿ. ಕುದ್ದಂತಹ ಪಾಲಕ್ ಸೊಪ್ಪನ್ನು ತೊಗೊಂಡ್ರಿ ಒಂದು ಮಿಕ್ಸಿ ಜಾರಲ್ಲಿ ಈ ಎಲ್ಲ ಪದಾರ್ಥವನ್ನು ಹಾಕಿರಿ ರುಬ್ಬಬೇಕ್ರಿ. ರುಬ್ಬಿದ ರುಬ್ಬಿದ ನಂತರ ರೀ ಒಂದು ತಾಟಲ್ಲಿ ಒಂದು ಕಪ್ ಆಗನ್ ಆಗಷ್ಟು ರೀ ಗೋಧಿ ಹಿಟ್ಟು ತೊಗೊಂಡು ನೋಡಿರಿ. ನಾನು ಇಲ್ಲಿ ಗೋಧಿ ಹಿಟ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಎಲ್ಲ ಪದಾರ್ಥವನ್ನು ಆ ಹಿಟ್ಟಲ್ಲಿ ಹಾಕಿ ಒಂದು ಚಮಚ ಎಣ್ಣೆಯನ್ನು ಹಾಕಿ ನಾದಬೇಕ್ರಿ. ನಾದಿ ಒಂದು ಐದು ಇಪ್ಪತ್ತು ನಿಮಿಷ ಆಗುವರೆಗೆ ರೀ ಒಂದು ಪ್ಲೇಟ ಮುಚ್ಚಿ ಹಿಟ್ಟನ್ನು ಇಡಬೇಕ್ರಿ. ನಂತರ ನೋಡಿರಿ, ಇಪ್ಪತ್ತು ನಿಮಿಷ ಆದ ನಂತರ ಒಲೆ ಮೇಲೆ ರೀ ತವಾವನ್ನು ಇಟ್ಟು ಉಳ್ಳಿ ಮಾಡ್ಕೊತೀನಿ ರೀ. ಎರಡು ನಮೂನಿ ತೋರಿಸ್ತೀನಿ ರೀ ನಾನು ನಿಮಗೆ ಈಗ ಸದ್ಯಕ್ಕೆ. ಒಂದು ಹಿಟ್ಟು ಹಚ್ಚಿದ್ದ ಪರೋಟವನ್ನು ತೋರಿಸ್ತೀನಿ ರೀ. ಆ ನಂತರ ಎಣ್ಣೆ ಹಚ್ಚಿ ಮಾಡುವಂಥ ಪರೋಟ ತೋರಿಸ್ತೀನಿ ರೀ. ಯಾರ್ಯಾರಿಗೆ ಯಾವ ಥರ ಇಷ್ಟ ಬೇಕಲ್ರಿ ಆ ಥರ ಮಾಡ್ಕೊಂಡು ತಿನ್ಬೋದು ರೀ. ಮೊದಲಿಗೆ ನಾನು ಹಿಟ್ಟು ಹಚ್ಚಿ ಪರೋಟ ಹೆಂಗೆ ಲಟ್ಸೋದಂತ ತೋರಿಸ್ಕೊಡ್ತೀನಿ ರೀ ನಾನು ನಿಮಗೆ ಮೊದಲ. ನಂತರ ಎಣ್ಣೆ ಹಚ್ಚಿದ್ದು ತೋರಿಸ್ಕೊಡ್ತೀನಿ ರೀ. ಹಂಗೆ ಮಾಡ್ತಾರೆ. ನಡುವೆ ಇದರ ಉಪಯೋಗನ ಹೇಳ್ತಾ ಇರ್ತೀನಿ ರೀ. ಈ ಪಾಲಕ್ ಸೊಪ್ಪಿನಿಂದ ರೀ ಕಣ್ಣಿನ ಸಮಸ್ಯೆಗಳೆಲ್ಲ ದೂರ ಆಗ್ತಾವೆ ರೀ. ಹಾಗೂ ಕೂದಲ ಬೆಳವಣಿಗೆ ಜಾಸ್ತಿ ಆಗ್ತೈತೆ ರೀ. ನೋಡಿರಿ, ಇಲ್ಲಿ ನಾನು ಪರೋಟ ಲಟ್ಟಿಸಿ ಮ್ಯಾಗ ಎಳ್ಳನ್ನು ಹಾಕ್ತಾ ಇದ್ದೀನಿ ರೀ. ಎಳ್ಳು ಹಾಕಿದ್ರೆ ರುಚಿ ಭಾಳ ಆಗ್ತೈತೆ ರೀ ಪರೋಟ. ಎಳ್ಳು ಹಾಕಿ ನಂತರ ಒಂದು ಹನಿ ಎಣ್ಣೆ ಸವರಿ ತವಾ ಕಾದತ್ರಿ. ತವಾದ ಮೇಲೆ ಹಾಕ್ತೀನಿ ನೋಡಿರಿ ಇಲ್ಲಿ ಈಗ. ಹಾಕಿ ಹಂಗೆ ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ ರೀ.
ಮಕ್ಕಳು ದಿನಾಲೂ ರೊಟ್ಟಿ ತಿನ್ನಕ್ಕೆ ಒಲ್ಲೆ ಅಂತಾರೆ ರೀ. ಹಾಗಾಗಿ ಈ ಥರ ಪರೋಟ ಆತು ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ ರೀ. ಮಕ್ಕಳು ರೀ ಬೆಳ್ಳುಳ್ಳಿ ತಿನ್ನಲ್ಲ, ಮೆಣಸಿನ್ಕಾಯಿ ತಿನ್ನಂಗಿಲ್ಲ ಅನ್ನುವಂಥ ಮಕ್ಕಳಿಗೆ ಆ ಎಲ್ಲ ಪದಾರ್ಥವನ್ನು ಹಾಕಿರಿ ಈ ಥರ ಪರೋಟ ಮಾಡಿ ಲಂಚ್ ಬಾಕ್ಸ್ಗೆ ಕಟ್ಟಿದ್ರೆ ತುಂಬಾ ಇಷ್ಟಪಡ್ತಾರೆ ರೀ. ಈ ಥರ ಎರಡು ಬಾಜು ಕಣ್ಣು ಬೀಳುವವರೆಗೆ ಬೇಯಿಸ್ಕೊಳ್ಬೇಕ್ರಿ ಪರೋಟವನ್ನು. ಬೇಯಿಸಿದ ನಂತರ ಆಮೇಲೆ ರೀ ಎಣ್ಣೆ ಹಚ್ಚಿ ಪರೋಟ ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಡ್ತೇನೆ ರೀ. ಸ್ವಲ್ಪ ಎಳ್ಳನ್ನು ಹಚ್ಕೊಂಡು ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕು ರೀ. ಯಾರ್ಯಾರಿಗೆಲ್ಲ ಎಣ್ಣೆ ಇಷ್ಟಪಡ್ತಾರಲ್ರಿ ಅವರಿಗೆ ಎಣ್ಣೆ ಹಚ್ಬೋದು ರೀ. ಎಣ್ಣೆ ಹಚ್ಚಿ ಈ ಥರ ಲಟ್ಟಿಸಿ ಬೇಯಿಸ್ಕೋಬೋದು ರೀ.
ತವಾ ಕಾದೈತ್ರಿ, ತವಾದ ಮೇಲೆ ಹಾಕ್ತೀನಿ ರೀ.
ನೋಡ್ರಿ ನಾ ತವಾದ ಮೇಲೆ ಹಾಕ್ತೀನಿ ನೋಡ್ರಿ. ಎರಡು ಬಾಜು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಸರಿಯಾಗಿ ಕಣ್ಣು ಬೀಳೋರ್ಗೆ ಬೇಯಿಸ್ಕೋಬೇಕ್ರಿ. ಈ ಥರ ನೋಡ್ರಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಚೆನ್ನಾಗಿ ಬೇಯಿಸ್ಬೇಕ್ರಿ. ಇಲ್ಲ ಇಲ್ಲಾಂದರೆ ಹಸಿ ಬಿಸಿ ಅನ್ನಿಸ್ತಾವ್ರಿ, ಹೀಗಾಗಿ ಮಕ್ಕಳು ತಿನ್ನಂಗಿಲ್ಲ ರೀ. ಈ ಥರ ಎರಡು ಬಾಜು ಬೇಯಿಸ್ಕೊಂಡು ಇದರಲ್ಲಿ ಹಚ್ಕೊಂಡು ತಿನ್ನಾಕ್ರಿ. ನಾನು ನಮ್ಮ ಮನೆಯಲ್ಲಿ ಪುಂಡಿ ಪಲ್ಯ ಮಾಡೀನಿ ರೀ. ನೀವು ಬೇಕಾದ್ರೆ ಕೆಂಪು ಚಟ್ನಿ ಮಾಡ್ಬೋದು, ಅಥವಾ ಮೊಸರು ತೊಗೋಬೋದು, ಅಥವಾ ಹಿಂಡಿ ಶೇಂಗಾದ ಹಿಂಡಿ ಮೊಸರು ಹಚ್ಕೊಂಡು ತಿನ್ಬೋದು ರೀ. ತುಂಬಾ ರುಚಿಯಾಗಿರ್ತೈತೆ ರೀ. ನೋಡಿರಿ ಇಲ್ಲಿ ನಿಮಗೆ ಇಷ್ಟ ಆದ್ರೆ ರೀ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ನನ್ನೆಲ್ಲ ಉತ್ತರ ಕರ್ನಾಟಕದ ಜನತೆಗೆ ಧನ್ಯವಾದಗಳು ರೀ.